ನಮ್ಮ Breaking News ಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಇದು ಈ ಸುದ್ದಿಯ ಒಂದು ನಿಮಿಷದ ಸಾರಾಂಶ.
ನಮಸ್ಕಾರ, ನ್ಯೂಸ್ಗೆ ಸುಸ್ವಾಗತ. ವಿಮಾನ ಪ್ರಯಾಣ ಕೂಡ ಈಗ ಸುರಕ್ಷಿತವಾಗಿಲ್ಲವೇ? ಕಾನ್ಪುರ ವಿಮಾನ ನಿಲ್ದಾಣದಲ್ಲಿ ಇಂಡಿಗೋ ವಿಮಾನದಲ್ಲಿ ಇಲಿ ಕಾಣಿಸಿಕೊಂಡು ಗದ್ದಲ ಸೃಷ್ಟಿಸಿತು. ಭಾನುವಾರ ಕಾನ್ಪುರದಿಂದ ದೆಹಲಿಗೆ ಹೋಗುತ್ತಿದ್ದ ಈ ವಿಮಾನದಲ್ಲಿ ನೂರ ನಲವತ್ತಕ್ಕೂ ಹೆಚ್ಚು ಪ್ರಯಾಣಿಕರಿದ್ದರು. ಪ್ರಯಾಣಿಕರು ಇಲಿಯನ್ನು ಕಂಡ ತಕ್ಷಣ ವಿಮಾನದ ಸಿಬ್ಬಂದಿಗೆ ತಿಳಿಸಿದರು. ಅದರ ನಂತರ ಪ್ರಯಾಣಿಕರನ್ನು ತಕ್ಷಣವೇ ವಿಮಾನದಿಂದ ಇಳಿಸಲಾಯಿತು. ಸುರಕ್ಷತಾ ಕಾರಣಗಳಿಂದ ಇಲಿಯನ್ನು ಹಿಡಿಯಲು ನಡೆಸಿದ ಈ ಹುಡುಕಾಟ ಕಾರ್ಯಾಚರಣೆಯಿಂದಾಗಿ ವಿಮಾನವು ಮೂರು ಗಂಟೆ ತಡವಾಗಿ ಹಾರಿತು. ಇದರಿಂದ ಪ್ರಯಾಣಿಕರಿಗೆ ತೀವ್ರ ತೊಂದರೆಯಾಯಿತು.
ನೀವು ನಮ್ಮ ಸುದ್ದಿಯ ಸಾರಾಂಶವನ್ನ ನೋಡ್ತೀರಿ. ವಿವರವಾದ ವರದಿಗಾಗಿ ದಯವಿಟ್ಟು ಈ ಸುದ್ದಿ ವಿವರಣೆಯನ್ನ ಮುಂದೆ ನೋಡಿ.
ವಿಮಾನದಲ್ಲಿ ಇಲಿ ಕಾಣಿಸಿಕೊಳ್ಳುವುದು ಸಾಮಾನ್ಯ ವಿಷಯವಲ್ಲ. ಇದು ಒಂದು ಗಂಭೀರ ಸುರಕ್ಷತಾ ಅಪಾಯವಾಗಿದೆ. ಇಲಿಗಳು ವಿಮಾನದ ಒಳಗಿನ ವೈರಿಂಗ್ ಅನ್ನು ಕತ್ತರಿಸಬಹುದು. ಇದರಿಂದ ಎಲೆಕ್ಟ್ರಿಕಲ್ ಸಿಸ್ಟಮ್ ವಿಫಲವಾಗಬಹುದು ಮತ್ತು ವಿಮಾನಕ್ಕೆ ದೊಡ್ಡ ಅಪಾಯವನ್ನು ಉಂಟುಮಾಡಬಹುದು. ಇದೇ ಕಾರಣಕ್ಕೆ ಇಂಡಿಗೋದ ಕಾನ್ಪುರ್ ದೆಹಲಿ ವಿಮಾನದಲ್ಲಿ ಇಲಿ ಕಾಣಿಸಿಕೊಂಡ ತಕ್ಷಣ ವಿಮಾನಯಾನ ಸಂಸ್ಥೆ ಕಟ್ಟುನಿಟ್ಟಾದ ಸುರಕ್ಷತಾ ಕ್ರಮಗಳನ್ನು ತೆಗೆದುಕೊಂಡಿತು. ಈ ಘಟನೆ ಸೆಪ್ಟೆಂಬರ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದರ ಭಾನುವಾರ ಕಾನ್ಪುರದ ಚಕೇರಿ ವಿಮಾನ ನಿಲ್ದಾಣದಲ್ಲಿ ನಡೆಯಿತು. ಮಧ್ಯಾಹ್ನ ಎರಡು ಐವತ್ತೈದಕ್ಕೆ ದೆಹಲಿಗೆ ಹಾರಬೇಕಿದ್ದ ವಿಮಾನದಲ್ಲಿ ಎಲ್ಲಾ ಪ್ರಯಾಣಿಕರು ಕುಳಿತಿದ್ದರು ಮತ್ತು ಟೇಕಾಫ್ಗೆ ತಯಾರಿ ನಡೆಯುತ್ತಿತ್ತು. ಆಗ ಒಬ್ಬ ಪ್ರಯಾಣಿಕ ಕ್ಯಾಬಿನ್ನಲ್ಲಿ ಇಲಿ ಓಡಾಡುವುದನ್ನು ಗಮನಿಸಿ ತಕ್ಷಣ ಕ್ಯಾಬಿನ್ ಸಿಬ್ಬಂದಿಗೆ ತಿಳಿಸಿದರು. ನಂತರ ವಿಮಾನ ನಿಲ್ದಾಣದ ನಿರ್ದೇಶಕ ಸಂಜಯ್ ಕುಮಾರ್ ಅವರ ನಿರ್ದೇಶನದ ಮೇರೆಗೆ ಎಲ್ಲಾ ನೂರ ನಲವತ್ತು ಪ್ರಯಾಣಿಕರನ್ನು ತಕ್ಷಣವೇ ವಿಮಾನದಿಂದ ಹೊರತೆಗೆದು ವಿಶ್ರಾಂತಿ ಕೊಠಡಿಗೆ ಕಳುಹಿಸಲಾಯಿತು. ನಂತರ ಇಲಿಯನ್ನು ಹಿಡಿಯುವ ಒಂದು ದೀರ್ಘ ಮತ್ತು ದಣಿದ ಕಾರ್ಯಾಚರಣೆ ಪ್ರಾರಂಭವಾಯಿತು. ವಿಮಾನಯಾನ ಸಂಸ್ಥೆಯ ತಾಂತ್ರಿಕ ಮತ್ತು ನೆಲದ ಸಿಬ್ಬಂದಿ ಸುಮಾರು ಮೂರು ಗಂಟೆಗಳ ಕಾಲ ವಿಮಾನದ ಪ್ರತಿಯೊಂದು ಮೂಲೆ, ಸಾಮಾನು ಸರಂಜಾಮು ಇಡುವ ಸ್ಥಳ ಮತ್ತು ಕ್ಯಾಬಿನ್ ಅನ್ನು ಪರಿಶೀಲಿಸಿದರು. ಕೊನೆಗೆ ಸುದೀರ್ಘ ಪ್ರಯತ್ನದ ನಂತರ ಇಲಿಯನ್ನು ಹಿಡಿಯಲಾಯಿತು. ವಿಮಾನವು ಸಂಪೂರ್ಣವಾಗಿ ಪರಿಶೀಲಿಸಲ್ಪಟ್ಟ ನಂತರ ಮತ್ತು ಸುರಕ್ಷಿತ ಅನುಮೋದನೆ ಪಡೆದ ನಂತರವೇ ಪ್ರಯಾಣಿಕರನ್ನು ಮತ್ತೆ ವಿಮಾನದಲ್ಲಿ ಹತ್ತಲು ಅನುಮತಿಸಲಾಯಿತು. ಈ ಅನಿರೀಕ್ಷಿತ ವಿಳಂಬದಿಂದ ಪ್ರಯಾಣಿಕರಿಗೆ ತೀವ್ರ ಅನಾನುಕೂಲತೆ ಉಂಟಾಯಿತು. ವಿಮಾನದ ಸಮಯ ಪದೇ ಪದೇ ಬದಲಾದ ಕಾರಣ ಅವರು ಅಸಮಾಧಾನಗೊಂಡರು. ಆದರೂ ವಿಮಾನಯಾನ ಸಂಸ್ಥೆ ಪ್ರಯಾಣಿಕರಿಗೆ ರಿಫ್ರೆಶ್ಮೆಂಟ್ಗಳು ಮತ್ತು ನಿಯಮಿತ ಅಪ್ಡೇಟ್ಗಳನ್ನು ನೀಡಿ ಅವರನ್ನು ಸಮಾಧಾನಪಡಿಸಲು ಪ್ರಯತ್ನಿಸಿತು. ಈ ಘಟನೆಯು ಮತ್ತೊಮ್ಮೆ ವಿಮಾನಯಾನ ಉದ್ಯಮದಲ್ಲಿ ಸುರಕ್ಷತೆ ಎಷ್ಟು ಮುಖ್ಯ ಎಂಬುದನ್ನು ತೋರಿಸುತ್ತದೆ. ಕಳೆದ ವರ್ಷ ನಾಗ್ಪುರ ಇಂದೋರ್ ಇಂಡಿಗೋ ವಿಮಾನದಲ್ಲಿಯೂ ಇದೇ ರೀತಿಯ ಘಟನೆ ನಡೆದಿತ್ತು. ನಂತರ ವಿಮಾನವನ್ನು ರದ್ದುಗೊಳಿಸಬೇಕಾಯಿತು. ಆದರೆ ಈ ಬಾರಿ ವಿಮಾನಯಾನ ಸಂಸ್ಥೆ ಸರಿಯಾದ ಸಮಯದಲ್ಲಿ ಕ್ರಮ ಕೈಗೊಂಡು ದೊಡ್ಡ ಅಪಘಾತವನ್ನು ತಪ್ಪಿಸಿತು.